ಆದಷ್ಟು ಬೇಗನೆ ಈ ಕಾಮಗಾರಿನ ಪ್ರಾರಂಭ ಮಾಡಬೇಕು ಮತ್ತು ಹೆಚ್ಚಿನ ಅನುದಾನವನ್ನು ಈ ಒಂದು ಕ್ಷೇತ್ರಕ್ಕೆ ಕೊಡಬೇಕು ಅಂತ ತಮ್ಮ ಮೂಲಕ ಕೇಳಬಯಸ್ತೀನಿ.
ಓಕೆ, ಹೇಳಿ ಹೇಳಿ.
ಅಧ್ಯಕ್ಷರೇ, ಆದಷ್ಟು ಬೇಗ ಈ ಕೊಳ್ಳೇಗಾಲದ ಯೋಜನೆಯನ್ನು ಪೂರ್ಣಗೊಳಿಸೋದಕ್ಕೆ ಕ್ರಮ ತೆಗೆದುಕೊಳ್ತೀವಿ. ಟಾಸ್ಕ್ ಫೋರ್ಸ್ಗೆ 140 ಲಕ್ಷಗಳ ಅನುದಾನ ಬಿಡುಗಡೆ ಆಗಿದೆ ಅನ್ನೋದನ್ನು ಈಗಾಗಲೇ ಅವರು ಮತ್ತೆ ಪುನಃ ಪ್ರಸ್ತಾಪ ಮಾಡಿದ್ದಾರೆ. ಅದು ಖರ್ಚಾದಮೇಲೆ ಮತ್ತೆ ಅವಶ್ಯಕತೆ ಇದ್ದರೆ ಅದನ್ನು ಒದಗಿಸ್ತೀವಿ.
ಓಕೆ,
ಅಧ್ಯಕ್ಷರೇ, ಇಲ್ಲ, ಇದು ಖರ್ಚಾಗಿದೆ. 3 ಕೋಟಿ ಅಷ್ಟಿಗೆ ಆಗಲೇ ಬಿಲ್ ಕೊಡಬೇಕು ಗೌರ್ಮೆಂಟ್ದವ್ರಿಗೆ.
ಆಯ್ತು. ಖರ್ಚಾದ್ರೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ.
ಅಲ್ಲಲ್ಲ, ಇಲ್ಲಿ ಖರ್ಚಾದ ಮೇಲೆ ಅಂತ ಹೇಳಿದ್ರೆ ಖರ್ಚಾಗಿದೆ.
ಖರ್ಚಾಗಿ
DC ಅವ್ರಿಗೆ ಪತ್ರ ಬರೆದಿದ್ದಾರೆ.
ಆಯ್ತು, ಖರ್ಚಾದ್ರೆ ಜಿಲ್ಲಾಧಿಕಾರಿಗಳು ಪ್ರಸ್ತಾವ ಹೆಚ್ಚಿನ ಹಣಕ್ಕೆ ಬಿಡುಗಡೆ ಹೇಳ್ತಾರೆ.
ಮಾನ್ಯ ಅಧ್ಯಕ್ಷರೇ, ಖರ್ಚಾಗೋದೆಲ್ಲ ಅವ್ರು ಕೊಟ್ಟಿರೋ ಹಣದ ಮೇಲೆ ಬಾಕಿನೇ ಉಳ್ಕೊಂಡಿದೆ.
ಆಯ್ತಾಯ್ತು,
ಉಳ್ಕೊಂಡಿದೆ.
ಬೋರ್ವೆಲ್ ನೀರು ಕೊರೆಯಕ್ಕೆ ಕೊಟ್ಟಿಲ್ಲ ಬೋರ್ವೆಲ್ನವರು, ಅವ್ರು ಹಣ ಕೊಟ್ಟಿಲ್ಲ ಅಂತೇಳಿ.
ಬಿಡಿ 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 ಬಿಡಿ, ಅದಕ್ಕೆ ಹೇಳ್ಬೇಡಿ ಜನರಲ್. ಆಯ್ತು, ಹೇಳ್ರಿ. ಮಾನ್ಯ ಮಂತ್ರಿಗಳೇ, ಖರ್ಚಾಗಿದೆ ಅಂತ ಖರ್ಚಾದ್ರೆ ಬಿಡುಗಡೆ ಮಾಡಿ.
ಹಾಗಾಗಿ.
ಅಧ್ಯಕ್ಷರೇ, 13ನೇ ತಾರೀಕಿಗೆ ಮತ್ತೆ ಒಂದೊಂದು ಮತಕ್ಷೇತ್ರಕ್ಕೆ 40ರಿಂದ 50 ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದ್ದೇವೆ. ಆ ಹಣ ಟಾಸ್ಕ್ ಫೋರ್ಸ್ ಹಣ ನೀವು ZP ಜಿಲ್ಲಾ ಪಂಚಾಯಿತಿಯ ಯಾವ್ದಾರು ಬಾಕಿ ಕೊಡಕ್ಕೆ ಹೋಗ್ಬೇಡ್ರಿ. ಅದು ಬೇಸಿಗೆ ಕಾಲದಲ್ಲಿ ತುರ್ತು ಕಾರ್ಯಕ್ರಮಗಳಿಗೆ ನಿಮ್ಮ ಹಣೆ ಮೇಲೆ ನಡೀತಕ್ಕಂಥ ಕಾರ್ಯಕ್ರಮಗಳಿಗಾಗಿ ಅದನ್ನು ಬಳಕೆ ಮಾಡಿಕೊಳ್ಬೇಕು, ಕುಡಿಯೋ ನೀರಿಗೆ ಅನುಕೂಲ ಮಾಡ್ಕೋಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಓಕೆ, ತಿಪ್ಪಾರೆಡ್ಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಸತಿ.